ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪ ಕಿಚನ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋದು ಅಗಸೆ ಬೀಜದ ಚಟ್ನಿ ಪುಡಿ ಮಾಡ್ತಾ ಇರೋದು. ಅಗಸೆ ಚಟ್ನಿ ಪುಡಿಗೆ ಒಂದು ಇದು ಒಂದು ಲೋಟ ಅಷ್ಟು ಅಗಸೆ ತೊಗೊಂಡೇನಿ. ಅದಕ್ಕೆ ಹುಣಸೆಹಣ್ಣು, ಬೆಲ್ಲ, ಕರಿಬೇವು, ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಮೂರು ಸ್ಪೂನ್ ಅಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರ್ ತೊಗೊಂಡೇನಿ. ಆಮೇಲೆ ಮೆ ಮೆ ಬೆಳ್ಳುಳ್ಳಿ ತೊಗೊಂಡೇನಿ. ಬೆಳ್ಳುಳ್ಳಿ ಆಪ್ಷನಲ್ಲು, ನೀವು ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ಈ ಥರ ಮಾಡ್ಕೊಂಡು ಮಾಡಿದ್ರು ಸಹಿತಕ್ಕೆ ಚೆನ್ನಾಗಿರುತ್ತೆ ನೋಡಿ. ಈಗ ಈ ಅಗಸೆ ಬೀಜ ಎಲ್ಲ ಕಡೆ ಸಿಡಿಯುತ್ತೆ ಅನ್ನೋ ಇದಕ್ಕೆ ಒಂದು ಒಂದು ಎರಡು ಡ್ರಾಪ್ ಅಷ್ಟು ನೀರು ಇದರ ಮೇಲೆ ಇದನ್ನು ಮಾಡಬೇಕು ಅಷ್ಟೆ. ಆವಾಗ ಇದು ತುಂಬ ಸಿಡಿಯಲ್ಲ ಆಚೆ ಕಡೆ. ಈ ಥರ ಒಂದು ಪ್ಲೇಟ್ ಮುಚ್ಚಲಿಕ್ಕೆ ಇಟ್ಕೋಬೇಕು. ಯಾವಾಗ ಅದು ಸಿಡಿಯುತ್ತೆ, ತುಂಬ ಸಿಡಿ ಆಚೆ ಕಡೆ ಬಂದ್ಬಿಡು. ನೀವು ನೀರು ಹಾಕಿದ್ದಕ್ಕೆ ಸ್ವಲ್ಪ ಇದರದ ಆದರೂ ಸ್ವಲ್ಪ ಆಚೆ ಕಡೆ ಬರುತ್ತೆ. ಹಾಗಾಗಿ ಹಿಂಗೆ ಮೇಲೆ ಈ ಥರ ಪ್ಲೇಟ್ ಹಿಡ್ಕೊಂಡು ನೀವು ಈ ಥರ ಮಾಡಿದರೆ ಫುಲ್ ಈ ಥರ ಇದನ್ನು ಮಾಡ್ಕೋತ ಓಪನ್ ಮಾಡಿ ಇದನ್ನು ಅಗಸೆ ಬೀಜ ಹುರಿದ್ರೆ ಫುಲ್ ಸಿಡಿಯುತ್ತೆ ಎಲ್ಲ ಕಡೆ. ಅದ್ರಗೋಸ್ಕರ ಈ ಥರ ಪ್ಲೇಟ್ ಇಟ್ಕೊಂಡು ನೀವು ಮುಚ್ಚ ಮೇಲೆ ಈ ಥರ ಮುಚ್ಕೊಂಡು ಮುಚ್ಚಿಬಿಟ್ಟು ಈ ಥರ ಮಾಡ್ಕೋತಿದ್ರೆ ಅಷ್ಟು ಸಿಡಿಯಲ್ಲ. ಎಲ್ಲ ಚೆನ್ನಾಗಿ ಚಟಪಟ ಅಂದಮೇಲೆ ಆಫ್ ಮಾಡಬೇಕು. ನೋಡಿ, ಈ ಥರ ಚಟಾಪಟ ಇದೆ. ಕೈ ಬಿಡ್ದೇ ಇದಕ್ಕೆ ಇದನ್ನು ಮಾಡಬೇಕು, ಹುರಿಬೇಕು. ಆವಾಗ ಜಾಸ್ತಿ ಆಚೆ ಕಡೆ ಸಿಡಿಯಲ್ಲ. ನೋಡಿ, ಈ ಥರ ಶಬ್ದ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಹುರಿಬೇಕು. ನೀರು ಹಾಕಿದ್ದಕ್ಕೆ ಸ್ವಲ್ಪ ಒಂದೆರಡು ಡ್ರಾಪ್ ನೀರು ಹಾಕಿದ್ದಕ್ಕೆ ಆಚೆ ಕಡೆ ಅಷ್ಟು ಸಿಡ್ದಿಲ್ಲ. ಆಫ್ ಮಾಡೀನಿ, ಚೆನ್ನಾಗಿ ಎಲ್ಲ ಆಗಿದೆ. ಹುರಿತಾ ಇದ್ದೀನಿ. ಕರಿಬೇವು ಚೆನ್ನಾಗಿ ರೋಸ್ಟ್ ಆಗಬೇಕು.
ಕರಿಬೇವು ಆಗಿದೆ ನೋಡಿ, ಈ ಥರ ಪುಡಿ ಪುಡಿ ಆಗಬೇಕು. ಹುಣ್ಸೆಹಣ್ಣು ಹಾಕ್ತಾಯಿದ್ದೀನಿ. ಇದು ಒಂಚೂರು ಬಿಸಿ ಮಾಡ್ಕೋಬೇಕು ಹುಣ್ಸೆಹಣ್ಣು. ಈ ಥರ ಒಬ್ಬರು ಸಬ್ಸ್ಕ್ರೈಬರ್ ನಮಗೆ ಅಗಸೆ ಬೀಜದ ಚಟ್ನಿ ಪುಡಿ ಮಾಡಿ ತೋರಿಸಿ ಅಂತ ಕೇಳಿದರು. ಹಾಗಾಗಿ ಇವತ್ತು ನಾನು ಮಾಡ್ತಾಯಿದ್ದೀನಿ. ಈ ಥರ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ thank you. ಹಿಂಗು ಸ್ವಲ್ಪ ಬಿಸಿ ಆಗಬೇಕು. ಹುಣ್ಸೆಹಣ್ಣು ಆಗಿದೆ, ಹಿಂಗು ಆಗಿದೆ. ಬಿಸಿ ಮಾಡಿ ಇದು ಫುಲ್ ತಣ್ಣಗಾದ ಮೇಲೆ ಮಿಕ್ಸಿ ಮಾಡಬೇಕು. ಇದನ್ನು ಫುಲ್ ತಣ್ಣಗಾದ ಮೇಲೆ ಮಿಕ್ಸಿ ಮಾಡ್ಕೋಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಇದಕ್ಕೆ ಖಾರ ಎಷ್ಟು ಬೇಕು ಅಷ್ಟು ಖಾರ ಹಾಕ್ಕೋಬೇಕು. ನಿಮಗೆ ಬೆಳ್ಳುಳ್ಳಿ ಆಪ್ಷನಲ್ ಅಂತ ಹೇಳೇನಿ, ಬರೀ ತೋರಿಸ್ಕೊಟ್ಟೆನಷ್ಟೇ. ನಿಮಗೆ ಬೇಕಂದ್ರೆ ಹಾಕ್ಕೋರಿ, ನಾ ಹಾಕ್ಕೋತಾ ಇಲ್ಲ. ಯಾಕಂದರೆ ಇದು ಚಾತುರ್ಮಾಸ ಇರೋದಕ್ಕೆ ನಾನು ಅದೇ ಸುಮ್ಮನೆ ಹಿಂಗೆ ಹಾ ಅದರ ಬದಲಿ ಹಿಂಗೆ ಹಾಕೇನಿ. ಈ ಥರ ಗಂಟು ಗಂಟು ಏನಾರ ಈ ಥರ ಇದ್ದರೆ ಸ್ವಲ್ಪ ಎಲ್ಲ ಕೈಲೇ ಚೆನ್ನಾಗಿ ಒಡ್ಕೋಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು, ಖಾರ, ಹುಣಸೆಹಣ್ಣು, ಬೆಲ್ಲ, ಕರಿಬೇವು, ಇಂಗು ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿದೆ. ಇದಕ್ಕೆ ನೀವು ರೊಟ್ಟಿ, ಚಪಾತಿ, ಏನು ಈ ಪಲ್ಯ ಏನು ಅನ್ನ ಸಾರಕ್ಕಿರಲಿಲ್ಲ ಅಂದರೆ ಅದನ್ನು ಹಚ್ಕೊ ಬಾಡಿಸ್ಕೊಂಡು ತಿನ್ಬೋದು. ಈ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಈ ಥರ ಕಲರ್ ಬರುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you.